ಈ ಕಡೆ renukaswamy ಕೊಲೆ ಕೇಸ್ಗೆ ಸಂಬಂಧಪಟ್ಟಂತೆ ಕಾನೂನಿನ ಕುಣಿಕೆ ಮತ್ತಷ್ಟು ಬಿಗಿಯಾಗ್ತಾ ಇದೆ. ಇಲ್ಲಿ ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧ ಮತ್ತಷ್ಟು I P C ಸೆಕ್ಷನ್ಗಳು ಸೇರ್ಪಡೆಯಾಗಿದೆ. ಆರಂಭದಲ್ಲಿ section three nought two, two nought one ಇದರ ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಆದರೆ ಈಗ ಸೆಕ್ಷನ್ಗಳ ಸಂಖ್ಯೆ ಜಾಸ್ತಿ ಆಯಿತು. ಅಡಿಷ್ನಲ್ ಆಗಿ ಅಥವಾ ಅಥವಾ ಹೆಚ್ಚುವರಿಯಾಗಿ ಎಂಟು I P C section ಸೇರ್ಪಡೆ ಆಗಿದೆ. ಇಂಥ ಸೆಕ್ಷನ್ಗಳು ಹಾಕಿದಾಗ ಅದನ್ನು ಪ್ರೂವ್ ಮಾಡುವಂಥ onus is on police department. ಅದನ್ನು ನಿರೂಪಿಸುವಂತಹ ಹೊಣೆಗಾರಿಕೆ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಬರುತ್ತೆ. ನಾವು ಯಾಕೆ ಈ ಸೆಕ್ಷನ್ ಹಾಕಿದ್ದೀವಿ ಅಂತೇಳಿ ಕಾರಣ ಕೊಡಬೇಕಾಗತ್ತೆ. ಡಿಫೆನ್ಸ್ ಅವರು ಕೂಡ ಅದನ್ನು ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ತಾರೆ. ಸುಮ್ಮ ಸುಮ್ಮನೆ ಹಾಕಿದ್ದಾರೆ ಸ್ವಾಮಿ ಕೇಸ್ಗಳು, ಇವರಿಗೆ ಸೇಡಿದೆ, ದ್ವೇಷ ಇದೆ, ಹೊಟ್ಟೆ ಕಿಚ್ಚಿದೆ ಇವ್ರಿಗೆ, ಇವರು ಸುಪರ್ದಿಲಿ ಇಟ್ಕೊಳ್ಬೇಕು ಅಂತ, ಮಟ್ಟ ಹಾಕಬೇಕು ಅಂತ, ನಮ್ಮ ಕಕ್ಷಿದಾರ ಮುಗ್ಧ, ಆ ಮನುಷ್ಯನಿಗೆ ಈ ಥರ ಮಾಡಿದ್ದಾರೆ ಅಂತ ಅವರು ಡಿಫೆನ್ಸ್ ತೊಗೊಳ್ತಾರೆ. ಪ್ರಾಸಿಕ್ಯೂಷನ್ ಹೇಳಬೇಕಾಗತ್ತೆ I P C ಸೆಕ್ಷನ್ಗಳನ್ನು ನಾವು ಹೆಚ್ಚುವರಿಯಾಗಿ ಅದು ಎಂಟು ಎಂಟು I P C section ನಾವು ಯಾಕೆ ಹಾಕಿದ್ದೀವಿ ಅಂತ. ಏನಾಗುತ್ತೆ, ನಮಗೆ ಜೈಲು ಪ್ರಮಾಣ ಜಾಸ್ತಿ ಆಗುತ್ತೆ. ಒಂದೊಂದೇ ಸೆಕ್ಷನ್ಗಳನ್ನು ಪ್ರಾಸಿಕ್ಯೂಷನ್ ಪ್ರೂವ್ ಮಾಡಿಬಿಟ್ರೆ, ಸರ್ಕಾರಿ ವಿಶೇಷ ಅಭಿಯೋಜಕರು ಪ್ರೂವ್ ಮಾಡಿಬಿಟ್ರೆ ಶಿಕ್ಷೆ ಪ್ರಮಾಣ ಕೂಡ ಜಾಸ್ತಿ ಆಗ್ತಾ ಇರುತ್ತೆ. ಹಾಗಾಗಿ ದರ್ಶನ್ ತಪ್ಪಿಸಿಕೊಳ್ಳುವಂತಹ ಚಾನ್ಸಸ್, ಅಂತಹ ಸಾಧ್ಯತೆಗಳು ಕಡಿಮೆ ಆಗ್ತಾ ಬರುತ್ತೆ. ಜೈಲು ಪ್ರಮಾಣ ಜಾಸ್ತಿ ಆಗುತ್ತೆ. ಹೇಗೆ? ತ್ರೀ not two ಕೇಳಿರ್ತೀವಿ, ತ್ರೀ not two ಅಂತೆ, ತ್ರೀ not two case ಅಂತೆ ಅಂತ. ಏನು ಅಂದರೆ murder case ಅಂತ. ಅದು ತ್ರೀ not two ಅಂದರೆ ಇನ್ನೇನು ಅಲ್ಲ, ವ್ಯಕ್ತಿಯೊಬ್ಬನನ್ನು ಹತ್ಯೆ ಮಾಡೋದು, ಹತ್ಯೆ ಮಾಡಿದ್ರೆ ಮರ್ಡರ್ ಮಾಡೋದು ಅಂತ. ಇದಕ್ಕೆ ತ್ರೀ not two ವ್ಯಕ್ತಿ ಹತ್ಯೆ ಈ ಕೇಸನ್ನು ಇಲ್ಲಿ ಆ್ಯಡ್ ಮಾಡ್ಕೊಳ್ತಾರೆ. ಜೀವಾವಧಿ ಶಿಕ್ಷೆ ಆಗುತ್ತೆ. ಮೊದಲು ಕೂಡ ಇತ್ತಿದು, ಇದನ್ನು ಮೊದಲು ಹಾಕ್ಕೊಂಡಿದ್ರು. ಆಮೇಲೆ ಅಡಿಷ್ನಲ್ ಆಗಿ ಎಂಟು ಬಂದಿದೆ ಇಲ್ಲಿ. ಇನ್ನು three sixty four kidnap, kidnap ಮಾಡಿದ್ರು ಕೂಡ ಜೀವಾವಧಿ ಶಿಕ್ಷೆ. ಆಜೀವ ಪರ್ಯಂತ ಒಬ್ಬ ಮನುಷ್ಯ ಕಿಡ್ನ್ಯಾಪ್ ಮಾಡಿದ ತಪ್ಪಿಗೆ ಜೈಲಲ್ಲಿ ಇರಬೇಕಾಗತ್ತೆ. ನ್ಯಾಯಾಧೀಶರ ಶಿಕ್ಷೆ ವಿಧಿಸ್ಬಿಟ್ರೆ ಜೀವನ ಪರ್ಯಂತ ಜೈಲಲ್ಲೇ ಕಾಲ ಕಳಿಬೇಕು. ಶಿಕ್ಷೆ ಅಂದರೆ ಈ ಕೋರ್ಟಿನ ವಿಚಾರಣೆ ಎಲ್ಲ ಮುಗಿದ ಮೇಲೆ ಕಿಡ್ನ್ಯಾಪ್ಗೆ ಅಂಥ ಒಂದು ಪನಿಷ್ಮೆಂಟ್ ಇರುತ್ತೆ. ಕೆಲವೊಮ್ಮೆ ಹನ್ನೆರಡು ವರ್ಷ ಆದಮೇಲೆ, ಹದಿನಾಲ್ಕು ವರ್ಷ ಆದಮೇಲೆ ಕೇಳ್ಕೊಳ್ತಾರೆ, ಸನ್ನಡತೆ ಆಧಾರದ ಮೇರೆಗೆ ಇಷ್ಟು ವರ್ಷಗಳ ಕಾಲ ಅವನು ಜೈಲಲ್ಲಿ ಕಾಲ ಕಳೆದು ಬಿಟ್ಟಿದ್ದಾನೆ, ಅವನ್ನ ಬಿಟ್ಟುಬಿಡಿ ಸ್ವಾಮಿ ಅಂತೇಳಿ ಇಂಡಿಪೆಂಡೆನ್ಸ್ ಡೇಗೋ ರಿಪಬ್ಲಿಕ್ ಡೇಗೋ ಅಂಥ ಸಂದರ್ಭಗಳು ಬರ್ತಾವಲ್ವಾ, ಅವಾಗ ಕೇಳ್ಕೊಳ್ತಾರೆ ಅವರು. ಇಂಡಿಪೆಂಡೆನ್ಸ್ ಡೇಗಾದರೂ ಸಿಗಬಹುದು ಅಥವಾ ಸನ್ನಡತೆ ಆಧಾರದ ಮೇಲೆ ಯಾವಾಗಾದರೂ ಮನಸ್ಸು ಮಾಡಿ ಪೊಲೀಸರು ಆ ರಿಪೋರ್ಟನ್ನು ಕೊಟ್ಟಾಗ ಆಯಿತು ಬಿಟ್ಟು ಕಳಿಸ್ರಿ ಆ ಮನುಷ್ಯನ, ಹದಿನಾಲ್ಕು ವರ್ಷ ಜೈಲಲ್ಲಿ ಕಾಲ ಕಳೆದು ಬಿಟ್ಟಿದ್ದಾನೆ, ಬಿಡಬಹುದು. ಟೂ not one ಸಾಕ್ಷಿ ನಾಶ ಮಾಡೋದು, ಸಾಯಿಸಿದ ಮೇಲೆ, ಮರ್ಡರ್ ಆದ ಮೇಲೆ ಒಂದೇ ಒಂದು ಎವಿಡೆನ್ಸ್ ಇರಬಾರ್ದು, ನಾನು ಸಿಕ್ಕಾಕೊಳ್ಬಾರ್ದು. ಸಕ ಅಕಸ್ಮಾತ್ ಚಾಕುವಿಂದ ಸಾಯಿಸಿದ್ರು, ಬೆಲ್ಟಿಂದ ಸಾಯಿಸಿದ್ರು, ವೇಲಿಂದ ಸಾಯಿಸಿದ್ದ, ರಾಡಿಂದ ಹೊಡೆದು ಸಾಯಿಸಿದ್ದ, ಕುತ್ತಿಗೆ ಹಿಸ್ಕಿ ಸಾಯಿಸಿದ್ದ, ಏನೇನೋ ಬಾಡಿನಿಲ್ಲ ಅನ್ಸ್ಬಿಡೋದು, ಆ ವೇಲಿಲ್ಲ ಅನ್ಸ್ಬಿಡೋದು, ಚಾಕುನಿಲ್ಲ ಅನ್ಸ್ಬಿಡೋದು, ಗನ್ನಿಂದ ಶೂಟ್ ಮಾಡಿದ್ರೆ ಗನ್ನೇ ಕರಗಿಸ್ಬಿಡೋದು, ಇವೆಲ್ಲ ಮಾಡ್ತಾರಲ್ಲ, ಡೆಡ್ ಬಾಡಿನ ನಾಶ ಮಾಡೋದು. ಸೊ ಹಾಗಾಗಿ ಈ ಥರದ್ದೆಲ್ಲ ನಾಶ ಮಾಡ್ಕೊಂಡು ಹೋಗೋ ಪ್ರಕ್ರಿಯೆಗೂ ಕೂಡ ಎವಿಡೆನ್ಸ್ನ ಹಾಳು ಮಾಡೋದು, ಅದಕ್ಕೂ ಕೂಡ ಜೀವಾವಧಿ ಶಿಕ್ಷೆ ಆಗುತ್ತೆ. ಒನ್ ಟ್ವೆಂಟಿ ಬಿ ಅಪರಾಧಿಕ ಒಳಸಂಚು ಅಂತಾರೆ, ಕ್ರಿಮಿನಲ್ ಕಾನ್ಸ್ಪಿರಸಿ. ಇದೇನು ಮಾಡ್ತಾರೆ ಅಂದರೆ ಒಬ್ಬ ಮನುಷ್ಯನ ಪ್ಲಾನ್ ಮಾಡ್ಕೊಳ್ಳೋದು, ಒಂದಷ್ಟು ಜನ ಗುಂಪು ಸೇರಿಕೊಂಡು ಇವನ್ ಕರ್ಸೋಣ, ಹೊಡೆಯೋಣ, ಇಂಥ ಕಡೆ ಪ್ಲಾನ್ ಮಾಡೋಣ, ಇಷ್ಟು ಜನ ಮಚ್ಚು ತೊಗೊಂಡು ಬನ್ನಿ, ಇಷ್ಟು ಜನ ರಾಡ್ ತೊಗೊಂಡು ಬನ್ನಿ, ಇಂಥ ಪ್ಲೇಸ್ ಕರ್ಕೊಂಬಂದ್ಬಿಡಿ ಅವನನ್ನು, ಅಲ್ಲಿ ನಾವೆಲ್ಲರೂ ಕೂಡ ಅಸೆಂಬಲ್ ಆಗಿ ಮುಗಿಸ್ಬಿಡೋಣ. ಸಂಚು, ಕ್ರಿಮಿನಲ್ ಕಾನ್ಸ್ಪಿರಸಿ, ಅಪರಾಧಿಕ ಒಳಸಂಚು ಇದೆಯಲ್ಲ, ಎರಡು ವರ್ಷ ಮೇಲ್ಪಟ್ಟು ಶಿಕ್ಷೆ ಆಗುತ್ತೆ. ಅಥವಾ ತುಂಬ ಕ್ರೂಯಲ್ ಅನ್ಸಿದ್ರೆ ಜೀವಾವಧಿ ಶಿಕ್ಷೆಗೂ ಹೋಗಬಹುದು. ತ್ರೀ ಫಿಫ್ಟಿ ಫೈವ್ ಒತ್ತಡ ಹೇರಿ ಹತ್ಯೆ ಮಾಡೋದು, ಪ್ರೆಷರ್ ಹಾಕಿ ಹತ್ಯೆ ಮಾಡಿಬಿಡೋದು ಅವನ್ನ, ಇದಕ್ಕೆ ಎರಡು ವರ್ಷ ಶಿಕ್ಷೆ. ತ್ರೀ ಏಯ್ಟಿ ಫೋರ್ ಸುಲಿಗೆ ಮಾಡೋದು, ಮೂರು ವರ್ಷ ಶಿಕ್ಷೆ ಆಗುತ್ತೆ. ಒನ್ ಫಾರ್ಟಿ ತ್ರೀ ಕಾನೂನು ಬಾಹಿರ ಸಭೆ, ಅನ್ಲಾಫುಲ್ ಅಸೆಂಬ್ಲಿ, ಅನ್ಲಾಫುಲ್ ಆಗಿ ಒಂದು ಕಾನೂನಿಗೆ ವಿರುದ್ಧವಾಗಿ ಒಂದು ಸಂಚು ಮಾಡೋ ಸಲುವಾಗಿ ಒಂದು ಕಡೆ ಕೂಟ ಸೇರೋದು, ಆ ಕೂಟ ಅಕ್ರಮ ಕೂಟ, ಆರು ತಿಂಗಳು ಶಿಕ್ಷೆ ಆಗುತ್ತೆ ಇದಕ್ಕೆ. ಒನ್ ಫಾರ್ಟಿ ಸೆವೆನ್ ಗಲಭೆ, ಎರಡು ವರ್ಷ ಶಿಕ್ಷೆ ಇದಕ್ಕೆ. ಒನ್ ಫಾರ್ಟಿ ಏಯ್ಟ್ ಮಾರಕಾಸ್ತ್ರಗಳನ್ನು ಬಳಸೋದು, ಒಬ್ಬ ಮನುಷ್ಯನನ್ನು ಕೊಚ್ಚಿ ಕೊಲೆ ಮಾಡಬೇಕು ಅಂದಾಗ ವೆಪನ್ ಬಳಸ್ತಾರಲ್ಲ, ಮಾರಣಾಂತಿಕ ಅಸ್ತ್ರಗಳು ಅಥವಾ ಮಾರಕಾಸ್ತ್ರಗಳು, ಅದನ್ನು ಬಳಸಿದ್ರೆ ಒನ್ ಫಾರ್ಟಿ ಏಯ್ಟ್ ಹಾಕ್ತಾರೆ, ಮೂರು ವರ್ಷ ಶಿಕ್ಷೆ ಆಗುತ್ತೆ. ಒನ್ ಫಾರ್ಟಿ ನೈನ್ ಒಂದು ಗುಂಪೇ ಸೇರ್ಕೊಂಡು ಹೊಡೆದು ಸಾಯಿಸೋದು ಅಥವಾ ಹಲ್ಲೆ ಮಾಡೋದು, ಇದು ಒನ್ ಫಾರ್ಟಿ ನೈನ್ ಆಗುತ್ತೆ, ಎರಡು ವರ್ಷ ಶಿಕ್ಷೆ ಆಗುತ್ತೆ. ದರ್ಶನ್ ಇದೆಲ್ಲ ಹೇಗೆ ಅಂದರೆ ಒಂದೊಂದು ಹಂತಕ್ಕೂ ಒಂದೊಂದು ಕೆಡ್ಡ, ಒಂದೊಂದು ಸ್ಟೇಜ್ಗೂ ಒಂದೊಂದು ಕೆಡ್ಡ, ಒಂದೊಂದು ಕಿಲೋಮೀಟ್ರ್ಗೂ ಒಂದೊಂದು ಕೆಡ್ಡ ಇಟ್ಬಿಟ್ಟು ಒಂದು ಆನೆನ ಬೀಳಿಸ್ತಾರಲ್ಲ, ಆನೆನ ಬೀಳಿಸ್ಲೇಬೇಕು ನಾವು ಅಂತ, ಇಲ್ಲಿ ತಪ್ಪಿಸ್ಕೊಂಡ್ರೆ ಅಲ್ಲಿ, ಅಲ್ಲಿ ತಪ್ಪಿಸ್ಕೊಂಡ್ರೆ ಇಲ್ಲಿ ಅಂತ ಹೇಳಿ ಆ ರೀತಿಯ ಒಂದು ಪ್ಲ್ಯಾನ್ ಇಲ್ಲಿ ನಡೆದಿದೆ. ಪ್ಲ್ಯಾನ್ ಯಾಕೆ ನಡೆಯುತ್ತೆ ಅಂತ ಹೇಳಿದ್ರೆ, ಅವರು ಕೇಸನ್ನು ಅಬ್ಸರ್ವ್ ಮಾಡಿದಾಗ ಪೊಲೀಸರಿಗೆ ಯಾವ್ಯಾವ ಅಂಶ ಸಿಗ್ತಾ ಹೋಗುತ್ತೋ ಈ ಅಂಶ ಏನು ಅಂತ ಅದಕ್ಕೆ ಸೆಕ್ಷನ್ ಮ್ಯಾಚ್ ಮಾಡ್ಕೊಂಡು ಬರ್ತಾರೆ. ಇಂತಿಂಥ ಅಪರಾಧಕ್ಕೆ ಇಂತಿಂಥ ಸೆಕ್ಷನ್ಗಳು ಇದು ನಾವು ಹಾಕ್ತಾ ಇದ್ದೀವಿ, ಚಾರ್ಜ್ ಶೀಟ್ ರೆಡಿ ಇದೆ ನೋಡಿ, ಚಾರ್ಜ್ ಶೀಟ್ ರೆಡಿ ಇದ್ದೀರಾ, ಎಲ್ಲಪ್ಪ ಸಾಕ್ಷಿಗಳು, ಸಾಕ್ಷಿ ಇಟ್ಟಿದ್ದೀವಿ ನೋಡಿ ಅಂತ ಇಡಬೇಕಾಗತ್ತೆ. ಹಾಗಾಗಿ ದರ್ಶನ್ಗೆ ಈ ಕೇಸ್ನಲ್ಲಿ ಒಂದು ತಪ್ಪಿಸ್ಕೊಂಡ್ರೂ ಒಂದು ಉರುಳಾಗುವಂತಹ ಚಾನ್ಸಸ್ ಜಾಸ್ತಿ ಇದೆ.